ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಇದೀಗ ಬಿಗ್ ಬಾಸ್ನ ಮೊದಲನೇ ದಿನ ಕೂಡ ಮುಗೀತು, ಇನ್ನು ಎರಡನೇ ದಿನಕ್ಕೆ ಇದೀಗ ಕಾಲಿಟ್ಟಿದೆ. ಆ್ಯಂಡ್ ಇದೀಗ ಬಿಗ್ ಬಾಸ್ನ ತಂಡದಿಂದ ಒಂದು ಪ್ರೊಮೋ ಕೂಡ ರಿಲೀಸ್ ಆಗಿದೆ. ಸೊ ನಿನ್ನೆ ಬಂದ್ಬಿಟ್ಟು ಒಂದು ನಾಮಿನೇಷನ್ ಪ್ರಕ್ರಿಯೆ ಇತ್ತು. ಸೊ ಡೈರೆಕ್ಟಾಗಿ ಒಬ್ಬರನ್ನ ನಾಮಿನೇಟ್ ಮಾಡಬೇಕಿತ್ತು. ಸೊ ಇವತ್ತು ಬಂದ್ಬಿಟ್ಟು ಒಂದು ಟಾಸ್ಕ್ನ ಬೇಸ್ ಮೇಲೆ, ಸೊ ಅದಾಗಿದ್ದ ನಂತರ ಕೆಲವೊಬ್ಬರನ್ನ ನಾಮಿನೇಟ್ ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು ನಡೆಸ್ತಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಕೆಲವೊಂದು ನಾಮಿನೇಷನ್ ಕೂಡ ಆಗುತ್ತೆ. ಸೊ ನೀವು ಯಾರನ್ನ ನಾಮಿನೇಟ್ ಮಾಡ್ತೀರೋ ಸೊ ಅವರ ಒಂದು ಫೋಟೋನ ಇಲ್ಲಿ ಬೆಂಕಿಗೆ ಹಾಕಬೇಕಾಗತ್ತೆ. ಇಲ್ಲಿ ಗೌತಮಿರವರು ಭವ್ಯರವರನ್ನ ನಾಮಿನೇಟ್ ಮಾಡ್ತಾರೆ. ಅದಾಗಿದ್ದ ನಂತರ ಭವ್ಯ ಹಾಗೂ ಯಮುನಾ ಇಬ್ಬರು ಸೇರ್ಕೊಂಡು ಇಲ್ಲಿ ಗೌತಮಿರವರನ್ನ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಭವ್ಯರವರು ಹೇಳ್ತಾರೆ, ಸೊ ಸಾಫ್ಟ್ ಕಾರ್ನರು ನರಕದವ್ರ ಹತ್ರ ಇದೆ ಅಂತ. ಆ್ಯಂಡ್ ಯಮುನರವರು ಕೂಡ ಹೇಳ್ತಾರೆ, ಸೊ ನಮಗಿಂತ ಜಾಸ್ತಿ ಅವ್ರ ಜೊತೆನೆ ಮಿಂಗಲ್ ಆಗ್ತಾರಂತ ಹೇಳ್ಕೊಂಡು ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಈ ಒಂದು ಆಕ್ಟಿವಿಟಿ ಮುಗಿದ ನಂತರ ಇಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ, ಶಿಶಿರ್ ವರ್ಸಸ್ ಯಮುನಾ. ಆ್ಯಂಡ್ ಇವಾಗಲೇ ನೋಡ್ಕೊಂಡು ಕೆಲವೊಬ್ಬರನ್ನ ಜಡ್ಜ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಭವ್ಯ ಹಾಗೂ ಯಮುನಾ ಇಬ್ಬರು ಕೂಡ ಬಿಗ್ ಬಾಸ್ ನಮಗೆ ಎಂಟ್ರಿಯನ್ನು ಕೊಟ್ಟಿದ್ರು. ಸೊ ಇಬ್ಬರು ಕೂಡ ಸೇಮ್ ಗೇಮನ್ನು ಇಲ್ಲಿ ಆಡ್ತಾ ಇದ್ದಾರೆ. ಆ್ಯಂಡ್ ಇನ್ನು ಮೊದಲನೇ ನಾಮಿನೇಷನ್ ಆಕ್ಟಿವಿಟಿ ಇಲ್ಲಿ ಚೈತ್ರ ಅವರು ನಾಮಿನೇಟ್ ಆಗಿದ್ದಾರೆ. ಅದಾಗಿದ ನಂತರ ಇಲ್ಲಿ 2 ಹಾಗೂ 3ನೇ ನಾಮಿನೇಷನ್ ಪ್ರಕ್ರಿಯೆ ಇವತ್ತು ನಡೆಯುತ್ತೆ. ಸೊ ಇವತ್ತು ಯಾರ್ಯಾರು ನಾಮಿನೇಟ್ ಆಗ್ತಾರೆ ಎಂಬುದನ್ನು ಎಪಿಸೋಡ್ನಲ್ಲೇ ನೋಡಬೇಕಾಗಿದೆ. ಆ್ಯಂಡ್ ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಹಾಗೂ ಅಭಿಪ್ರಾಯ ಏನೆಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಂಡ್ರೆ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.